ಮೇಡಮ್ ಅವ್ರದ್ದೊಂದು ಪ್ರಶ್ನೆ ಇದೆಯಂತೆ.
ವಸ್ತ್ರಾಪಹರಣ ಆಗಲಿಲ್ಲ ಅಂತ ಹೇಳಿದ್ರಲ್ಲ, ಸೊ ಅದಕ್ಕೂ ಮುಂಚೆ ಕೃಷ್ಣನಿಗೊಮ್ಮೆ ಕೈಗೆ ಗಾಯ ಆದಾಗ ದ್ರೌಪದಿ ಬಟ್ಟೆ ಕಟ್ಟಿ ಇದು ಶುಶ್ರೂಷೆ ಮಾಡಿದ್ಲು, ಅದು ಅದು ಸುಳ್ಳೆಯಾ?
ಹಾಂ, ಅಲ್ಲ ಅದೆಲ್ಲ ಏನೇನೋ ಕತೆಗಳು ಹಾಕಿದ್ದೆಲ್ಲ ಕಟ್ಬೋದು, ಏನೇನೋ ಕತೆಗಳು ಕಟ್ಬೋದು, ಅದೆಲ್ಲ ಬೇರೆ.
ಇಲ್ಲಿ ಶೌನಕರು ಹೇಳೋ ಒಂದು ಮಾತು, ಶ್ರುತಿ ಮತ್ತು ಸ್ಮೃತಿಗಳ ವಿಷಯವಾಗಿ ಭಿನ್ನಾಭಿಪ್ರಾಯಗಳಿವೆ ಅನ್ನೋ ಮಾತನ್ನು ಹೇಳಿದ್ದಾರೆ.
ಹ್ಞೂ
ಏನು ಭಿನ್ನಾಭಿಪ್ರಾಯ ಅನ್ನೋದನ್ನ ಸುಮ್ಮನೆ ಚಿಕ್ಕದಾಗಿ ಹೇಳಿದ್ದಾರೆ, ಯಾಕೆಂದರೆ ಇದು ಸಂಭಾಷಣೆಯಲ್ಲಿ ಬರೋದು. ಯುಧಿಷ್ಠಿರ ಅತಿಥಿ ಸತ್ಕಾರದ ವಿಷಯದಲ್ಲಿ ಮಾತಾಡ್ತಾ ಇರುವಾಗ ಸತ್ಕಾರ ಮಾಡುವ ಕ್ರಮ ಗಿಮ ಇತ್ಯಾದಿ ಅದೆಲ್ಲ ಬರುತ್ತೆ.
ಹ್ಞೂ
ಅದರಲ್ಲಿ ಹೇಳ್ತಾರೆ, ಸತ್ಪುರುಷನಾದವನು ಯಾವ ಒಂದು ಕಾರ್ಯವನ್ನು ಮಾಡಲು ನಾಚುತ್ತಾನೆಯೋ ಅಸತ್ಪುರುಷನು ಅದೇ ಕಾರ್ಯವನ್ನು ಮಾಡುವುದರಿಂದ ತೃಪ್ತಿ ಹೊಂದುತ್ತಾನೆ. ಇಂಥ ಒಂದು ವೈಪರೀತ್ಯ ಶ್ರುತಿ ಸ್ಮೃತಿಗೆ ತಗೊಂಡು ಯಾಕೆ ಹೇಳಬೇಕಾಗಿತ್ತು ಅನ್ನೋದು ಗೊತ್ತಾಗ್ತದೆ. ಸ್ಮೃತಿ ವಾಕ್ಯ
ಇವ್ರಿಗೆ ಬೇರೆ ಉದಾಹರಣೆ ಕೊಡೋಕೆ ಇವ್ರಿಗೆ ಗೊತ್ತಿಲ್ಲ, ಈಗಲಾರು ಕೊಡ್ಬೋದು. ಮಹಾಭಾರತದ ಬಗ್ಗೆ ಕೆಟ್ಟ ಕೆಟ್ಟದ ಬರೀತಾರಂದ್ರಲ್ಲ,
ಹಾಂ ಓ ಈ ಥರ ಹಾಂ.
ಹಾಗೆ ಚೆನ್ನಾಗಿ ಹೇಳೋರು ಇದ್ದಾರೆ, ಕೆಟ್ಟ ಕೆಟ್ಟದ ಬರೆಯೋರು ಇದ್ದಾರೆ ಅಷ್ಟೇ.
ಬಟ್ ಈಗ ಸ್ಮೃತಿ ಶ್ರುತಿಗಳಲ್ಲಿ ಅಷ್ಟು ವಿರೋಧ ಇದೆ, ವಿರೋಧಾಭಾಸವಾಗುತ್ತೆ ಅನ್ನೋದು ಸ್ವಲ್ಪ
ಎರಡರದ್ದು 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 ಪರಿಚಯ ಇಲ್ಲದಾಗ ಹಾಗೆ,
ಅಷ್ಟು ಅಷ್ಟು ತೊಳದಲ್ಲ.
ಅವ್ರಿಗೆ ಎರಡರದ್ದು ಪರಿಚಯ ಇಲ್ಲ, ಹಾಗೆ ಹಾಗೆ ಹೇಳೋದು ಅಷ್ಟೇ.
ಈ ಅತಿಥಿ ಸತ್ಕಾರದ ವಿಚಾರದಲ್ಲಿ ಸ್ವಾಮೀಜಿ ತುಂಬ ಚರ್ಚೆ ಮಾಡಿದ್ದಾರೆ. ಯಾರು? ಯುಧಿಷ್ಠಿರ ತುಂಬ ವಿದುರ ವಿದು ವಿದುರನ ಜೊತೆ ಚರ್ಚೆ ಮಾಡ್ತಾನೆ, ಶೌನಕರ ಜೊತೆ ಚರ್ಚೆ ಮಾಡ್ತಾನೆ.
ಹ್ಞೂ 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 ಹ್ಞೂ
ಬಟ್ ಈ ಅರಣ್ಯವಾಸದಲ್ಲಿ ಇರುವಾಗ ಇವನ ಅತಿಥಿ ಸತ್ಕಾರ ಅನ್ನೋ ಪ್ರಶ್ನೆ ಎಷ್ಟು ಮಟ್ಟಿಗೆ ಸರಿ, ಇವನು ಹೇಗೆ ಮಾಡ್ಲಿಕ್ಕಾಗತ್ತೆ?
ಹ್ಞೂ ಅಲ್ಲ, ಅವನಿಗೆ ಅವನಿಗೆ ಮಾಡಲಿಕ್ಕಾಗುತ್ತೆ ಇಲ್ಲ ಅನ್ನೋದು ಒಂದು, ಮತ್ತೊಂದು ಅವನಿಂದ ಅಪೇಕ್ಷೆ ಪಡುವುದು ಹೌದಾ, ಅತಿಥಿಗಳದ್ದು ತಪ್ಪೇ, ಎರಡು ರೀತಿಯಲ್ಲೂ ತಪ್ಪೇ.
ಈಗೇನೋ ಅದು ತಪ್ಪೇ, ಆ ತಪ್ಪೇ ಆಗುತ್ತೆ.
ಅಲ್ಲಿ ಅವ ಆ ಚಿಂತನೆ ಮಾಡಿದ್ದಾನೆ ಅಂತ ಅರ್ಥ ಅಲ್ಲ. ಆದರೆ ಅತಿಥಿ ಸತ್ಕಾರ ಅಂತ ಹೇಳುವ ಒಂದು ಭಾರತೀಯ ಭಾವನಾತ್ಮಕ ಧರ್ಮ ಅನ್ನೋದನ್ನು ಸಮಾಜಕ್ಕೆ ತಿಳಿಸಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ಧರ್ಮರಾಯನ ಬಾಯಲ್ಲಿ ಹೇಳಿಸಿದ್ದಾರೆ ಅಷ್ಟೇ ಹೇಳಿಸಿದ್ದಾರೆ ಅಷ್ಟೇ.
ಹ್ಞೂ ಅದೇ ಅದಕ್ಕೆ ಹೇಳಿಸಿದ್ದಾರೆ ಅಂತ ತಗೊಳ್ಬೋದು.
ಒಂದು ಭಾವನಾತ್ಮಕ ಧರ್ಮ ಅತಿ ಸತ್ಕಾರ, ಪ್ರಪಂಚದ ಅತಿ ಶ್ರೇಷ್ಠ ಧರ್ಮ, ಭಾರತದಲ್ಲಿ ಮಾತ್ರ ಇರೋದು, ಮತ್ತೆಲ್ಲೂ ಇಲ್ಲೂ ಇಲ್ಲ.
ಹ್ಞೂ ಎಷ್ಟು
ಈಗ ಚೂರ್ಪಾರು ಬೇರೆ ದೇಶಗಳು ಕಲ್ತಾ ಬಿಟ್ಟರೆ ಅತಿ ಸತ್ಕಾರದ ಮೂಲ ಶ್ರೇಷ್ಠ ಧರ್ಮ ಇತ್ತಲ್ಲ, ಅದು ಭಾರತದಲ್ಲಿ ಮಾತ್ರ ಇರೋದು, ಬೇರೆ ದೇಶದಲ್ಲಿ ಬೆಳೆಸೋಕೆ ಆಗೋದಿಲ್ಲ, ಅಲ್ಲಿ ಬೆಳೆಯೋದಿಲ್ಲ, ಇಲ್ಲಿ ಮಾತ್ರ ಇರೋದು.
ಹ್ಞೂ
ಇಲ್ಲಿ ಮಾತ್ರ ಬೆಳೆಯುವ ಒಂದು ಧರ್ಮ ಅತಿ ಸತ್ಕಾರ ಅಂತ. ನಾವು ಬಂದವರಿಗೆ ಕಾಫಿ ಕೊಡೋದು, ತಿಂಡಿ ಕೊಡೋದು, ಊಟ ಹಾಕೋದು ಅಂತ ಅತಿ ಸತ್ಕಾರ ಅಂತ ಹೇಳಿ, ಅದೆಲ್ಲ ಅತಿ ಸತ್ಕಾರ ಹಂಗವೇ ಅಲ್ಲ ಅಂತಲ್ಲ. ಅದರ ಅತಿ ಸತ್ಕಾರ ಅಂತ ಹೇಳ್ತಕ್ಕಂಥ ಧರ್ಮ ಇತ್ತಲ್ಲ, ಬಹಳ ವಿಶಿಷ್ಟವಾದ ವಿಶ್ಲೇಷಣಾತ್ಮಕವಾದಂಥ ಒಂದು ಸಮಗ್ರ ಸತ್ಯ. ಹಾಗಾಗಿ ಆ ಅತಿ ಸತ್ಕಾರ ಧರ್ಮ ಅದ್ಭುತ ಧರ್ಮ.
ಯಾತಕ್ಕಾಗಿ ಆ ಆ ಅತಿಥಿ ಸತ್ಕಾರವನ್ನು ನಮ್ಮಲ್ಲಿ ತಂದರು?
ನಮ್ಮ ದೇಶ ಉಳಿದೇ ಹಾಗಾಗಿ ಈಗಲೂ ಈಗಲೂ ಮುಂದೆಯೂ ಇನ್ನೆಂದೆಂದೂ ಶಾಶ್ವತ ಆಗುವುದೇ ಆ ಅತಿ ಸತ್ಕಾರ ಧರ್ಮ ಕಾರಣದಿಂದ.
ಒಂದು ಸಂಸ್ಕೃತಿ ಉಳಿಬೇಕು ಅಂದರೆ ಹ್ಮ್
ಗೊತ್ತಾಯ್ತಲ್ಲ? ಅದಕ್ಕೆ ನಮ್ಮಲ್ಲಿ ಉಪ್ಪಿಗೆ ಋಣ ಅಂತ ಹೇಳಿ ಬಂದು ಪ್ರಸಿದ್ಧಿ,
ಹೌದು.
ಹ್ಮ್ ಹ್ಮ್
ಬರದೇ ಬಂದಿಲ್ಲ, ಗೊತ್ತಾಯ್ತಲ್ಲ?
ಹ್ಮ್
ಅದೆಲ್ಲ ಸತ್ಕಾರದಲ್ಲೇ ಬರುವಂಥ
ಆತ್ಮತೃಪ್ತಿ ಆಗುತ್ತೆ ಅಂತ ಅದಕ್ಕೋಸ್ಕರ ಕುತ್ಕೊಂಡು ಹೋಗಿ.
ಅಲ್ಲ. ಋಣಾತ್ಮಕವಾದ ಪ್ರಪಂಚ ಅಂತ ಹೇಳುತ್ತೆ. ಋಣಾತ್ಮಕ ಪ್ರಪಂಚ ಅಂತ ಹೇಳೋದ್ರಲ್ಲಿ ಅತಿ ಸತ್ಕಾರ ಒಂದು ಭಾಗ, ಒಂದು ಭಾಗ ಋಣಾತ್ಮಕ ಪ್ರಪಂಚ
ಅತಿಥಿ ಸತ್ಕಾರ ಒಂದು ಭಾಗ.
ಅಂದರೆ ಋಣವನ್ನು ತೀರಿಸಿಕೊಳ್ಳುವುದಕ್ಕಾಗಿ ಅದೊಂದು ಮಾರ್ಗ.
ಹೇಗಿದೆ, ಋಣ ತೀರಿಸುವುದಲ್ಲ, ಋಣ ಖಾಲಿ ಆಗುವುದೇ ಇಲ್ಲ,
ಹಾಂ, ಹಾಗಾದ್ರೆ
ಋಣ ಖಾಲಿ ಆಗೋದಿಲ್ಲ, ಋಣ ನಡೀತಾ ಇರುತ್ತೆ.
ಆಗುವುದೇ ಇಲ್ಲ. ಋಣ ಹೇಗೆ ಶಾಶ್ವತ, ಹಾಗೆ ಪ್ರಪಂಚ ಶಾಶ್ವತ,
ಹಾಂ ಶಾಶ್ವತ.
ಪ್ರಪಂಚನ ದೇಶ ಶಾಶ್ವತ, ಹಾಗಾದ್ರೆ ದೇಶನೂ ಶಾಶ್ವತ.
ಶಾಶ್ವತ ಅಷ್ಟೇ, ಶಾಶ್ವತ ಋಣಾತ್ಮಕ ಪ್ರಪಂಚ ಅಂತ ವಿವರಿಸ್ತಾ ಹೋಗುತ್ತೆ.
ಅತಿ ಸತ್ಕಾರ.
ಇಲ್ಲಿ ನೀವು ಆವಾಗ ರೈಸ್ ಮಾಡಿದ್ದಕ್ಕೆ ಇಲ್ಲೊಂದು ಲಿಂಕು ಅದಕ್ಕೆ ತೆಗೆದೆ ಅದನ್ನು.
ಹ್ಞೂ
ಬ್ರಾಹ್ಮಣನಿಗೆ ವಿಹಿತವಾದ ಆಹಾರದಲ್ಲಿ ಮಾಂಸ ಇತ್ತ ಇಲ್ವಾ ಅನ್ನೋಕ್ಕೆ ನಮಗೇನಾದ್ರು ಒಂದು ಸಿದ್ಧಾಂತ ಬೇಕು.
ಹ್ಮ್
ಬ್ರಾಹ್ಮಣನಿಗೆ ವಿಹಿತವಾದದ್ದು ಆಹಾರದಲ್ಲಿ ತಮೋ ಗುಣವನ್ನು ಜಾಸ್ತಿ ಮಾಡೋ ಆಹಾರ ಇರಕೂಡ್ದು.
ಹ್ಮ್ ಇರೋದೇ ಅವ್ರ ಮೂಲ ಸತ್ವ ಇರ್ಕೂಡು.
ರಜಸ್ಸು ಕೂಡ ಬಹಳ ಮಿನಿಮಮ್, ಝೀರೋ ಅಲ್ಲ, ತಮೋದನ್ನ ಝೀರೋ ಮಾಡ್ಬಿಡ್ಬೋದು.
ತಮೋ ಝೀರೋ,
ಸತ್ವ ಪ್ರಧಾನವಾಗಿರಬೇಕು
ರಜಸ್ ಬೇಕು.
ಸತ್ವ ಪ್ರಧಾನ
ಅನ್ನೋದು ಮೂಲ ಸಿದ್ಧಾಂತ.
ಹ್ಮ್
ಈ ಈ ಸಿದ್ಧಾಂತ ಇಟ್ಕೊಂಡ್ರೆ ಒಬ್ಬ ಬ್ರಾಹ್ಮಣ ಮಾಂಸ ಸೇವನೆ ಮಾಡೋದಕ್ಕೆ ಎಲ್ಲಿ ಸಾಧ್ಯ?
ಸಾಧ್ಯನೇ ಇಲ್ಲ.
ಯಾಕೆಂದ್ರೆ ಮಹಾತಮಸ್ಸು ಉಂಟು ಮಾಡತಕ್ಕಂಥ ಆಹಾರ, ಅದರಲ್ಲೂ ಗೋಮಾಂಸನೇ ಮಾತಾಡ್ತಾರಲ್ಲ ನಮ್ಮ ಇವರುಗಳು.
ಮಾಂಸ ಹ್ಮ್
ಆದ್ರಿಂದ ಅದು ಯಾವ ಕಾಲದಲ್ಲೂ ನಮ್ಮಲ್ಲಿ ವಿಹಿತವಾದ ಇದಕ್ಕೆ ಬರೋದೇ ಇಲ್ಲ.
ಬರೋದೇ ಇಲ್ಲ,
ಇವರು ಎಷ್ಟೇ ಡಂಗೂರ ಹೊಡೆದ್ರೂ ಅದು ಸ್ವೀಕೃತವಾಗೋಲ್ಲ.
ಆಗೋದಿಲ್ಲ.
ಆಮೇಲೆ ಅವ್ರದ್ದು ಆರ್ಗ್ಯುಮೆಂಟ್ ಇದೆಯಲ್ಲ, ಯಾವುದೋ Veda ಕಾಲದಲ್ಲಿ ಮಾಂಸ ಸೇವನೆ ಮಾಡ್ತಾ ಇದ್ರು ಬ್ರಾಹ್ಮಣರು, ಆಮೇಲೆಲ್ಲ ಬಿಟ್ಟರು ಅಂತ.
ಹ್ಞೂ
ಈ ಈ ವಾದವು ಸ್ವಾಮೀಜಿ ಸಮಂಜಸವಾಗೋದಿಲ್ಲ.
ಇಲ್ಲಪ್ಪ, ಎಲ್ಲ ಅವ್ರವ್ರ ಅವ್ರವ್ರ ಸಮಾಧಾನಕ್ಕೆ ಅವ್ರು ಹೇಳ್ಕೊಂಡದ್ದು ಅಷ್ಟು,
ಹ್ಮ್
ಈಗ ಅವ್ರು ತಿನ್ನೋದನ್ನ
ಆಧಾರ ಇಲ್ಲ ಅದಕ್ಕೆ
ಹ್ಮ್
ಅಷ್ಟೇ, ಅವ್ರು ತಿನ್ನೋದನ್ನ ಇದು ಸಮರ್ಥಿಸ್ಕೊಳಕ್ ಏನ್ ಬೇಕಾದ್ರೆ ಹೇಳ್ಕೊಬೋದು.
ಇದನ್ನ ಈ ಕೆಲವು ಧಾರ್ಮಿಕವಾದ ಶಾಲೆಗಳಲ್ಲಿ ಇದಕ್ಕೆ ಆರ್ಗ್ಯುಮೆಂಟ್, ಇದಕ್ಕೆ ಏನು ಹೇಳ್ತಾರೆ, ಅದಕ್ಕೆ ಡಿಬೇಟ್,
ಹೇಳ್ಕೊಂತಾರೆ.
ಹ್ಮ್
ಡಿಬೇಟ್ಗೆ ಸಬ್ಜೆಕ್ಟ್ ಇಟ್ಬಿಟ್ಟಿಯ. ಮೈಸೂರಲ್ಲಿ ಒಂದು ಕೌಟಿಲ್ಯ ಶಾಲೆ ಅಂತ
ಹ್ಞೂ
ಹ್ಮ್
ಅವ್ರು ಇದನ್ನ ಇಟ್ಬಿಟ್ಟಿದ್ದಾರೆ. ಮಕ್ಕಳು ಏನು ಮಾತಾಡೋಕೆ ಸಾಧ್ಯ ಇದ್ರ ಬಗ್ಗೆ? ಹೆಂಗ್ ಗೊತ್ತಿರುತ್ತೆ ಅವ್ರಿಗೆ? ಸದ್ಯ ಅಲ್ಲಿ ಬ್ರಾಹ್ಮಣ ಅಂತ ಇಟ್ಟಿರಲಿಲ್ಲ, ಮನುಷ್ಯರು ತಿನ್ನೋ ವೆಜ ಅನ್ನೋದನ್ನ ಇಟ್ಟಿದ್ರು.
ಮಾಂಸಾಹಾರ ಮನುಷ್ಯರಿಗೆ.
ಬಟ್ ಹುಡುಗರು ಏನೇನೇನೋ ಎಲ್ಲ ಮಾತಾಡಿದ್ರು. ಅಕಸ್ಮಾತ್ ನಾನಲ್ಲಿ ಪರಿಚಯ ಇದ್ದಿದ್ದಾಗ ಇಲ್ಲೇನು ಮಾತಾಡೋದು ಬೇಡ, ನಿಮಗೆ ಬೇಕಿದ್ರೆ ಹೊರಗಡೆ ಮಾತಾಡೋಣ. ಸೊ ಇಲ್ಲಿ ಈ ಆಹಾರದ ವಿಚಾರಕ್ಕೆ ಬರುತ್ತೆ.
ಹ್ಮ್
ಇದಕ್ಕೆ ಇವ್ರು ಇಲ್ಲಿ ಹೇಳಿರೋದು ಯಾವುದು ಇಂದ್ರಿಯಗಳನ್ನು, ಇಂದ್ರಿಯ ಆಸೆಗಳನ್ನು ಪ್ರಚೋದನೆ ಮಾಡುವಂಥ ಆಹಾರಗಳಿದೆ, ಇದು ಯಾವುದನ್ನು ಬ್ರಾಹ್ಮಣನ ಸೇವನೆ ಮಾಡಬಾರದು.
ಮಾಡ್ಬಾರ್ದು.
ಅದಕ್ಕೆ ಗೀತೆಯಲ್ಲಿ ಯುಕ್ತಾಹಾರ ವಿಹಾರಸ್ಯ ಯುಕ್ತ ಚೇಷ್ಟಸು ಕರ್ಮಸು, ಇದು ಸಾಮಾನ್ಯ ನಿಯಮ ಬ್ರಾಹ್ಮಣಂಗಲ್ಲ.
ಹ್ಮ್
ಯುಕ್ತ ಸ್ವಪ್ನಾವಬೋಧಸ್ಯ ಯೋಗೋ ಭವತಿ ದುಃಖ.
ಹ್ಮ್
ಆಹಾರವನ್ನು ಒಂದು ಯೋಗ ರೀತಿಯಲ್ಲಿ ಸೇವನೆ ಮಾಡಬೇಕು.
ತಗೊಳ್ರಿ.
ಅದನ್ನು ಇಲ್ಲಿ ಯುಧಿಷ್ಠಿರ ಚರ್ಚೆ ಡಿಸ್ಕಸ್ ಮಾಡ್ತಾರೆ. ಯಜ್ಞ, ಅಧ್ಯಯನ, ದಾನ, ತಪಸ್ಸು, ಸತ್ಯ, ಕ್ಷಮೆ, ದಮ, ಇಂದ್ರಿಯ ನಿಗ್ರಹ, ಅಲೋಭ, ಇದು ಸ್ವಾಮೀಜಿ ನಾವು ಬೆಳೆಸ್ಕೋಬೇಕಾದಂತಹ ವಿಶಿಷ್ಟವಾದ ಬ್ರಾಹ್ಮಣನ ಗುಣಗಳು. ಇದು ಯಾವುದು ಈ ಮಾಂಸದ ತಿನ್ನೋದ್ರಿಂದ ಜಾಸ್ತಿ ಆಗೋಲ್ಲ, ಖಂಡಿತ ಆಗಲ್ಲ.
ಇಲ್ಲ
ಅಲ್ಲ, ನಾವು ಆರ್ಗ್ಯುಮೆಂಟ್ ಮಾಡ್ಬೇಕಾದ್ರೆ ಏನು ತೊಗೊಳ್ಬೇಕಾದ್ರೆ ಸುಮ್ಮನೆ ಏನೋ ಮಾಂಸ ತಿಂತಾ ಇದ್ರು ಅಂದ್ಬಿಟ್ರೆ ಆಗಲ್ಲ. ಇಲ್ಲ ಅನ್ನೋಕ್ಕೆ ಹೇಗೆ ಹೇಳ್ತೀರಾ ಅನ್ನೋ ಪ್ರಶ್ನೆ ಬಂದಾಗ ಬ್ರಾಹ್ಮಣನಿಗೆ ವಿಹಿತವಾದಂಥ ದೀವುಗಳು
ಅಲ್ಲ, ಅಂಥವರಿಗೆ ಹಾಗೆ ಉತ್ತರ ಕೊಡಬೇಕು. ಸಾಮಾನ್ಯ ಮನುಷ್ಯ ಜಾತಿ ಯಾರು ಮಾಂಸ ತಿನ್ನೋದ್ರ ಬಗ್ಗೆ ಆಧಾರ ಇಲ್ಲ,
ಇಲ್ಲ, ಮನುಷ್ಯನಿಗೆ ಇಲ್ಲ.
ಹ್ಮ್ ಬ್ರಾಹ್ಮಣ
ಹೌದು.
ಆಧಾರ ಇಲ್ಲ.
ಬಿಟ್ಬಿಡಿ, ಮನುಷ್ಯನಿಗೆ ಇಲ್ಲ.
ಬ್ರಾಹ್ಮಣ ಮನುಷ್ಯ ಜಾತಿ ಮಾಂಸ ತಿನ್ನೋ ಬಗ್ಗೆ ಆಧಾರ ಇಲ್ಲ.
ಹ್ಮ್
ನಾವು ತಿಂತೇವಲ್ಲ ಅಂದ್ರೆ ನೀವು ಮನುಷ್ಯ ಜಾತಿ ಏನು ಗ್ಯಾರಂಟಿ?
ಅಷ್ಟೇ
ಅದನ್ನು ಪ್ರೂವ್ ಮಾಡಿ ಮೊದಲು.
ಅಷ್ಟೇ.
ನೀವು ಮನುಷ್ಯರಂತ ಮತ್ತೆ ಪ್ರೂವ್ ಮಾಡಿ,
ಮನುಷ್ಯ
ಹಾ
ಆಮೇಲೆ ನೀವು ತಿಂದ್ರೆ ನಮ್ಮಲ್ಲಿ ನಾಯಿ ತಿಂತದೆ ಗೊತ್ತಾಯ್ತಲ್ಲ. ಪಿಶಾಚಗಳಿದ್ದಾವೆ, ಕೊಳತು ಮಾಂಸ ತಿನ್ನುವಂತ, ಪಿಶಾಚ ಅಂದರೆ ಕೊಳತು ಮಾಂಸ ತಿನ್ನುವಂತ ಅರ್ಥ ಇದ್ದಾವೆ.
ಹಾ
ಮನುಷ್ಯ ಮಾಂಸ ತಿನ್ನೋ ಬಗ್ಗೆ ಆಧಾರ ಇಲ್ಲ ನಮಗೆ. ಅಷ್ಟು ಮೂಲಕ್ಕೆ ಪೆಟ್ಟು ಕೊಡ್ಬೇಕು ನೀವು, ಮೇಲ್ ಪೆಟ್ಟು ಕೊಡೋದಿಲ್ಲ, ಮೂಲಕ್ಕೆ ಪೆಟ್ಟು ಕೊಡಿ, ಕೈಲಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮನುಷ್ಯ ಅನ್ನೋದನ್ನು ಪ್ರೂವ್ ಮಾಡಿ ಆಮೇಲೆ ಆಹಾರದ ಬಗ್ಗೆ ಚಿಂತನೆ ಮಾಡೋದು.
ಅಷ್ಟೆ
ಚಿಂತನೆ ಮಾಡಿ.
ಅಷ್ಟೆ
ಮನುಷ್ಯ ಜಾತಿ ಮಾಂಸ ತಿನ್ನುವುದಿಲ್ಲ, ನೀವು ತಿಂತೀರಂದ್ರೆ ನೀವು ಮನುಷ್ಯ ಅಂತ ನಿರ್ಣಯ ಮಾಡಿ ಮೊದಲು,
ತಿನ್ನೋದಿಲ್ಲ
ಅಷ್ಟೆ
ಮೊದಲು ಅಷ್ಟು.
ಅದನ್ನು ಪ್ರೂವ್ ಮಾಡಿ ಮನುಷ್ಯ ಅಂತೇಳಿ. ಯಾವ ವೈಜ್ಞಾನಿಕರಲ್ಲಿ ಮನುಷ್ಯ ಅಂತ ನಿರ್ಣಯ ಮಾಡ್ತೀರಿ ನೀವು?
ವಿಜ್ಞಾನದಲ್ಲಂತೂ ದೇಹ ದೇಹ ಸ್ವರೂಪಕ್ಕಷ್ಟೇ, ದೇಹ ಅಷ್ಟೇ.
ಎಲ್ಲ ದೇಹ ಒಂದೇ, ಎಲ್ಲ ದೇಹ ಒಂದೇ.
ಈ ಸ್ವರೂಪದಲ್ಲಿದ್ರೆ ಒಂದು ಮನುಷ್ಯ, ಈ ಸ್ವರೂಪದಲ್ಲಿದ್ರೆ ಅದು ನಾಯಿ, ಈ ಸ್ವರೂಪದಲ್ಲಿದ್ರೆ ಅದು ಇನ್ನೊಂದು ಪಕ್ಷಿ.
ರೂಪ ರೂಪದಿಂದ ನಿರ್ಣಯ ಮಾಡೋದಲ್ಲ, ಅಲ್ಲ ರೂಪದಿಂದಲ್ಲ, ಅದರ ರಾಸಾಯನಿಕ ವಿಶ್ಲೇಷಣೆ ಮಾಡಬೇಕು.
ರೂಪ ನಿರ್ಣಯ ಅಷ್ಟೇ. ಹ್ಮ್ ರಾಸಾಯನಿಕ ವಿಶ್ಲೇಷಣೆ.
ವಿಶ್ಲೇಷಣೆ ಯಾವ್ಯಾವುದು ಯಾವ್ಯಾವ ರಾಸಾಯನಿಕಗಳು ಕೂಡಿದಾಗ ದೇಹ ತಯಾರಾಯಿತು ಅಂತ.
ಹಾ ಹಾ
ಮೊದಲು ಮನುಷ್ಯನಿಗೆ ಬೇರೆ, ನಾಯಿಗೆ ಬೇರೆ, ಕತ್ತೆಗೆ ಬೇರೆ ಇದೆಯಾ ನಿರ್ಣಯ ಮಾಡಿ. ಎಲ್ಲವಕ್ಕೂ ಹಲ್ಲಿದೆ, ಇಲ್ಲ ಬೇರೆ ಅಂತ ಎಲ್ಲವಕ್ಕೂ ಹಲ್ಲಿದೆ ತಾನೆ, ಅದನ್ನು ಹಲ್ಲು ಅಂತ ಹೇಳ್ತಾರೆ.
ಕಚ್ಚಿ ತಿನ್ನುವ ಕಚ್ಚಿ ತಿನ್ನುವ ಅಂತ ಕೋರೆ ಹಲ್ಲುಗಳಿದೆ ಅಂತ, ಕೋರೆ ಹಲ್ಲುಗಳಿದೆ
ಹಲ್ಲು ಅಂತ ಹೇಳ್ತೀರ ಅದನ್ನು, ಬೇರೆ ಅಂತ ಹೇಳೋದಿಲ್ಲ, ಹಲ್ಲಂತ ಹೇಳೋದು
ರೂಪ ಬೇರೆ.
ಇಲ್ಲ.
ಅಂದ್ರೆ ಕೋರೆ ಹಲ್ಲುಗಳಿರ್ತವೆ. ಮಾಂಸಗಳನ್ನ ಕಚ್ಚಿ ತಿನ್ನುವುದಕ್ಕೆ, ಎಳೆದು ತಿನ್ನುವುದಕ್ಕಾಗಿ ಅದರ ಸ್ವರೂಪ ಆ ರೀತಿಯಲ್ಲಿ ಇರುತ್ತೆ. ಹಾಗಾಗಿ ಅವು ಹಾ ಹೌದು, ಹಾಂ
ಹಾಗೆಲ್ಲ ಹೇಳಿ ಸಿಕ್ಕಿಬಿಡೋದು. ಅದು ಹಲ್ಲು ತಾನೆ, ಹಲ್ಲಿದೆ. ಮಾಂಸ ತಿನ್ನೋದಕ್ಕಾದಂಥ ಅಂಗರಚನೆ ವಿಶ್ಲೇಷಣೆಯನ್ನು ರಾಸಾಯನಿಕವಾಗಿ ವಿಶ್ಲೇಷಣೆ ಮಾಡಿ ಆಗ ಪ್ರಾಣಿಗಳ ವ್ಯತ್ಯಾಸ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಗೊತ್ತಾಯ್ತಲ್ಲ? ಅವಳಿಗೆ ಆ ಮಾಂಸ ತಿನ್ನುವಂಥ ಪ್ರಾಣಿಗಳು ಯಾವುದು, ಅವಾಗಿದ್ದು ಹಲ್ಲು ಪ್ರಧಾನ ಅಲ್ಲ ಅಲ್ಲಿ, ಅವು ಜೀರ್ಣಾಂಗ ಹೇಗಿದೆಯಲ್ಲ ಅದ್ರ ಪ್ರಧಾನ.
ಹ್ಮ್ ಹ್ಮ್ ಅದು ಪ್ರಧಾನ. ಹೌದು,
ಜೀರ್ಣಾಂಗ ವ್ಯತ್ಯಾಸ ಇದೆ. ಮನುಷ್ಯನಿಗೆ ಯಾರಿಗೆ ಜೀರ್ಣಾಂಗ ಇದೆಯಾ? ಇಲ್ಲ ತಾನೆ. ಹಾಗಿದ್ದಾಗ ಮನುಷ್ಯ ಬೇರೆ, ಇದು ಬೇರೆ ಆಗುತ್ತೆ.
ಜೀರ್ಣ ಆಗತ್ತೆ ಅಂತ ಹೇಳ್ತಾರೆ.
ಆಗೋದಿಲ್ಲ, ಕೊಳೀತದಷ್ಟೇ. ಜೀರ್ಣ ಆಗೋದಲ್ಲ, ಅದು ಕೊಳೆಯುವುದು.
ಕೊಳೆಯೋದು
ಜೀರ್ಣ ಆಗೋದು ಬೇರೆ, ಕೊಳೆಯೋದು ಬೇರೆ.
ನೀವು ಹೇಳಿದ್ದ ಹಲ್ಲಿನ ಡಿಸೈನು ಮನುಷ್ಯಂಗೆ ಇಲ್ವಲ್ಲ,
ಎಂದು. ಹಾ
ಇದು ಕೋರೆ ಅಲ್ಲಿ ಡಾಕ್ಟ್ರೆ,
ಮಾಂಸಾಹಾರ ಡಿಸೈನ್ ಇಲ್ಲ.
ಹೌದು, ಜೀರ್ಣಾಂಗ ವ್ಯತ್ಯಾಸ ಇದು ಕೋರೆ ಅಂತ
ಕೋರೆ ಅಲ್ಲಿ ತಗೊಳ್ತಾರೆ.
ಕೋರೆ
ಹೇಳ್ತಾರೆ, ಬಟ್ ಅಲ್ಲಿಗೆ ಸಂಬಂಧಪಟ್ಟಿದ್ದಲ್ಲ.
ಆಹಾರ ಹಲ್ಲಿಗೆ ಸಂಬಂಧಪಟ್ಟದ್ದಲ್ಲ, ಹೊಟ್ಟೆಗೆ ಸಂಬಂಧಪಟ್ಟ ಜೀರ್ಣಾಂಗದ ಮಾಡಿ ಹಾಗೆ ಹೇಳಿ.
ಹೌದು,
ಎವಲ್ಯೂಷನರಿ ಇದರಲ್ಲೇ ಚೇಂಜ್ ಆಗೋಗ್ಬಿಟ್ಟಿದೆ. ಇಲ್ಲಿ ಇಲ್ಲಿ ಆಯ್ತು ಇದು. ಹಾಂ, ಇಲ್ಲಿ ಪ್ರಸ್ತಾಪ ಆಗದೆ ತುಂಬ ಚರ್ಚೆ ಇದೆ, ಅದಕ್ಕೆಲ್ಲ ತಗೋತಾ ಇಲ್ಲ.
ಹ್ಞೂ
ಪ್ರಧಾನವಾಗಿ ಆಹಾರ ಕಾಲ ಇದಕ್ಕೆ ಸಂಬಂಧಪಟ್ಟಂತೆ ಸ್ವಾಮೀಜಿ.
ಹ್ಞೂ
ಈಗ ಈಗ ಬ್ರಾಹ್ಮಣಕ್ಕೆ ಸಂಬಂಧಪಟ್ಟಾಗ ಇಲ್ಲಿ ತುಂಬ ಚರ್ಚೆ, ಯಜ್ಞ, ಯಜನ, ಅಧ್ಯಯನ, ಇದು ಅವನ ಇದು ಅಂತೆಲ್ಲ ಹೇಳ್ತಾರಲ್ಲ. ಆಹಾರ ವಿಧಿ, ಆಹಾರ ಕಾಲ ಆಯುರ್ವೇದದಲ್ಲಿ ಒಂದು ಒಂದು ರೀತಿ ಇದೆ, ಅದು ಎಲ್ರಿಗೂ ಕಾಮನ್ ಆಗಿ ಹೇಳಿದ್ದಾರೆ. ಬಟ್ ಬ್ರಾಹ್ಮಣನಿಗೆ ಅನಸೂಯವಾಗ್ತಕ್ಕಂಥದ್ದು ಯಾವುದು ಅನ್ನೋದು ಇಲ್ಲೂ ಸ್ಪಷ್ಟತೆ ಬಂದಿಲ್ಲ.
ಸಾತ್ವಿಕ ಕಾಲದಲ್ಲಿ ಆಹಾರವು ತಗೊಳ್ಬೇಕು ಅಂತ ನಿಯಮ.
ಅದು ಒಂದು ಕಾಲ, ಸಾತ್ವಿಕ ಕಾಲದಲ್ಲಿ
ಅದೇ ಸಾತ್ವಿಕ ಕಾಲ, ಕಾಲದಲ್ಲಿ ಹೇಳಿ ಸಾತ್ವಿಕ ಕಾಲದಲ್ಲಿ ಆಹಾರ ಮಾಡಬೇಕು ಬ್ರಾಹ್ಮಣನು. ಕ್ಷತ್ರಿಯಾದಿಗಳು ರಜೋ ಕಾಲದಲ್ಲಿ, ರಾಜಸಿಕ ಕಾಲದಲ್ಲಿ ಆಹಾರ ತಗೊಳ್ಬೇಕು. ಪ್ರಾಣಿ ಪಕ್ಷಿಗಳಿಗೆ ಸಂಧ್ಯಾಕಾಲದಲ್ಲಿ ಅಂದರೆ ತಮೋ ಕಾಲದಲ್ಲಿ ಆಹಾರ ಕೊಡಬೇಕು. ಆಗ ಪ್ರಾಣಿಗಳು ಹಗಲಾಗಿ ಬಿಟ್ಬಿಡ್ತೀನಿ, ಅವು ಸಾಯಂಕಾಲ ಮನೆಗೆ ಬಂದ ಮೇಲೆ ಅವಕ್ಕೆ ಒಂದು ಪೂಜೆಯನ್ನು ಮಾಡಿ ಒಂದಿಷ್ಟು ಹುಲ್ಲು ಹಾಕ್ತೀವಿ. ಆಹಾರ ಕೊಡೋ ಪ್ರಾಣಿ ಪಕ್ಷಿಗಳಿಗೆ ಆಗ ನೀವು ಸಾಯಂಕಾಲ ತಮೋ ಕಾಲ ಪ್ರಾಣಿ ಪಕ್ಷಿಗಳಿಗೆಲ್ಲ ತಮೋ ಕಾಲದಲ್ಲಿ ಆಹಾರವನ್ನು ಕೊಡಬೇಕು. ಬೇರೆ ಸಂಗ್ರಹಿಸ್ಕೊಂಡು ತಿಂದರೆ ಅದು ಆಕ್ಷೇಪ ಇಲ್ಲ, ಮೆಂದ್ಕೊಂಡು ಬರಲಿ. ಆಹಾರ ಕೊಡೋದು ಸಂಜೆ, ಬೆಳಿಗ್ಗೆ ಕೊಡೋ ಪದ್ಧತಿ ಇಲ್ಲ. ಮನುಷ್ಯನಿಗೆ ಬೆಳಿಗ್ಗೆ, ಮಧ್ಯಾಹ್ನದ ಒಳಗೆ, ಮಧ್ಯಾಹ್ನ ಪೂರ್ವದಲ್ಲಿ ಆಹಾರ. ಇತ್ತೀಚಿನವರೆಗೂ ಎಷ್ಟೋ ಜನರು ಅದನ್ನೇ ಪಾಲಿಸ್ತಾ ಇದ್ರು.
ಹಾಂ,
ಹತ್ತು ಹನ್ನೊಂದು ಗಂಟೆ ಒಳಗೆ ಊಟ ಮಾಡಿಬಿಡ್ತಿದ್ರು. ಒಂದೇ ಒಂದೇ ಊಟ, ಮತ್ತೆ ಊಟ ಇಲ್ಲ ಏನಿಲ್ಲ, ಅಷ್ಟೇ, ಒಂದೇ ಊಟ ಸಾಕಿತ್ತು, ಚೆನ್ನಾಗಿರ್ತೀವಿ, ಸಮಸ್ಯೆ ಇರಲಿಲ್ಲ. ಈಗ ಸಿಕ್ಕಿದ್ದೆಲ್ಲ ತಿನ್ನೋ ಶುರುವಾಗಿದೆ. ಈಗ ಕಾಲ ಅಂತ
ಅಲ್ಲ, ಈಗ ಮಾತಾಡೋದೇ ಅರ್ಥವಿಲ್ಲ
ಕಾಲ ಕಾಲಾತೀತ.
ಈಗ ಮನುಷ್ಯನ ಜೀವನ ಟ್ವೆಂಟಿ ಫೋರ್ ಅವರ್ಸ್ ಆಗ್ಬಿಟ್ಟಿದೆ.
ಈಗ ಈಗ ಆಯುರ್ವೇದದಲ್ಲಿ ಮಾಂಸ ಇತ್ಯಾದಿಗಳು ಏನೂ ಇಲ್ಲದೆ ವಿಭಾಗ ಮಾಡುವಾಗ ಆಹಾರದ ವಿಧಿ ವಿಧಿ ಅಂತ ಒಂದಿದೆ, ಎಲ್ರಿಗೂ ಕಾಮನ್ನಾಗಿ ಹೇಳಿದ್ದಾರೆ.
ಗಂಟೆ ಮುಗಿತದೆ ಊಟ.
ಅಲ್ಲಿ
ಅವರಿಗೆ ಬಲವೇ ಪ್ರಧಾನ ಅವ್ರ ದೇಹದಲ್ಲಿ, ದೇಹಕ್ಕೆ ಶಕ್ತಿ ಬೇಕಷ್ಟು.
ಹ್ಮ್
ಬ್ರಾಹ್ಮಣ ಸಾತ್ವಿಕ ಅಲ್ಲ, ಹತ್ತು ಗಂಟೆ ಹತ್ತು ಹತ್ತುವರೆ ಊಟ ಮಾಡಿಬಿಡ್ಬೇಕು. ಅವನಿಗೆ ದೇಹ ಶಕ್ತಿ ಬೇಕಿಲ್ಲ, ಪ್ರಧಾನ ಅಲ್ಲ. ಇಚ್ಛಾಶಕ್ತಿ, ಮನಸ್ಸಿನ ಶಕ್ತಿ ಹೆಚ್ಚಾಗಬೇಕು ಅಷ್ಟೇ.
ಎರಡು ಆಹಾರ ಕಾಲವನ್ನು ಸಾಮಾನ್ಯವಾಗಿ ಹೇಳ್ತಾರೆ ಸ್ವಾಮೀಜಿ. ಈ ಎರಡು ಆಹಾರ ಕಾಲದಲ್ಲಿ ದ್ರವ, ಇದು ಘನ ಆಹಾರವನ್ನು ಸೇವನೆ ಮಾಡೋಕ್ಕೆ, ಅದಲ್ಲದೆ ಒಂದು ಇನ್ನೊಂದು ದ್ರವ ಆಹಾರ, ಇನ್ನೊಂದು ಫಲ ಆಹಾರ.
ಇಲ್ಲ, ನಾಲ್ಕು ಭಾಗ ಎಲ್ಲ ಹೇಳಿಲ್ಲ.
ಅಲ್ಲ, ನಾಲ್ಕು ಟೈಮಲ್ಲಿ ತಗೊಳಕ್ಕಲ್ಲ, ಆಹಾರದ ಟೈಪ್ ಆಫ್ ಆಹಾರ ಪೂರ.
ಸಾಮಾನ್ಯ ಜೀರ್ಣಶಕ್ತಿ ಆಧರಿಸಿ ಆ ರೀತಿ ಹೇಳಿದ್ದಾರೆ. ಫಲಾಹಾರ, ದ್ರವಾಹಾರ ಇದೆಲ್ಲ ಹೇಳಿದ್ದಾರೆ.
ಈಗ ಅವನು ಸೇವನೆ ಮಾಡುವಾಗ ಅದನ್ನು ಅವನು ಡಿಸೈಡ್ ಮಾಡ್ಕೊಂಡು ತಗೊಳ್ಳೋಕ್ಕೆ ಕೊಡ್ತಾರೆ.
ಹ್ಮ್ ಅಲ್ಲಿ ಅಲ್ಲಿ ಮಾತ್ರ ಪತ್ರಾಹಾರವನ್ನು ಹೇಳಿದ್ದಾರೆ.
ಯಾವ
ವ್ರತನಿಷ್ಠನಾಗ್ತೇನೆ, ಪ್ರಾಯೋಪವೇಶಕ್ಕೆ ನಾನು ಸಿದ್ಧ ಆಗ್ತಾ ಇದ್ದೇನೆ ಅಂದರೆ ಆಗ ಪತ್ರಾಹಾರ, ಒಣಗಿದ ಎಲೆಗಳನ್ನು ತಿಂದುಕೊಂಡು ಒಂದಷ್ಟು ಕಾಲ ದೇಹವನ್ನು ಅದಕ್ಕೆ ಉಗ್ಗಿಸ್ಕೊಳ್ಬೇಕು. ನಂತರ ಕಡೆ ಗಾಳಿಯನ್ನೇ ಕುಡಿದು ಬರ್ತಾರೆ, ಕಡೆಗೆಲ್ಲ ಹಾಗೆ ಸತ್ತೋಗ್ತಾರೆ ಪ್ರಾಯೋಪವೇಶಕ್ಕೆ, ಅದಕ್ಕೆಲ್ಲ ಬರುತ್ತೆ.
ಈಗ ಶಬ್ದಗಳನ್ನು ಬಳಸ್ತೀವಿ. ಈ ಸಿನಿಮಾದಲ್ಲಿ ನೋಡಿ ಚೆನ್ನಾಗಿ ಊಟ ಮಾಡಿ ಆಮೇಲೆ ಚೆನ್ನಾಗಿ ಬಾಳೆಹಣ್ಣು ತಿಂದು ಹಾಲು ಕುಡಿದ್ರೆ ಆಗೋಯ್ತು. ರಾತ್ರಿಗೆ ಅದನ್ನು ತೋರಿಸ್ಬಿಟ್ರೆ ಸಿನಿಮಾದಲ್ಲಿ ಅಲ್ಲ, ತುಂಬ ಕೆಟ್ಟದ ಪದ್ಧತಿ ಅದು. ರಾತ್ರಿ ಆಹಾರ ವಿಧಿನಲ್ಲಿ ಅದು ಕಂಪ್ಲೀಟ್ ವ್ಯತಿರಿಕ್ತ ಅದು.
ಹ್ಮ್
ಬಟ್ ನಮ್ಮ ಜನ ಅದನ್ನು ನೋಡಿ ಫಾಲೋ ಮಾಡ್ತಾರೆ. ಬ್ರಾಹ್ಮಣಂಗೆ ಹೇಳ್ತಿಲ್ಲ ನಾನು, ಸಾಮಾನ್ಯ ಮನುಷ್ಯಂಗೆ ಮಹಾ ತಮಸ್ಸನ್ನು ಜಾಸ್ತಿ ಮಾಡೋ ಆಹಾರ.
ಜನರಲ್ ಆಗಿ ಮನುಷ್ಯನಿಗೆ ಎಲ್ಲರಿಗೂ.
ಹಾಗಾಗಿ ಅವ್ರು ಬೆಳಗ್ಗೆ ಹೇಳೋಕ್ಕಾಗಲ್ಲ ಬೇಗ.
ಹ್ಮ್
ಇದು ಇದಿಷ್ಟನ್ನು
ಬಾಳೆಹಣ್ಣಲ್ಲಿ ಸ್ವಲ್ಪ ಹುಳಿ ಇದೆ, ಅದು ಎಷ್ಟೇ ಇದಾದರೂ ಆ ಪೂರ್ಣ ಹುಳಿ ಹೋಗುವುದೇ ಇಲ್ಲ, ಇರ್ತದೆ.
ಹ್ಞೂ ಹ್ಞೂ
ಆ ಹುಳಿಗೆ ಹಾಲು ಬಿದ್ದರೆ, ನೀವು ಕುಡಿದ ಹಾಲು ಅದರ ಮೂರು ಪಟ್ಟಷ್ಟು ಹಿಗ್ಗಿ ಪಿತ್ತರಸದಲ್ಲಿ ಜೊತೆಯಲ್ಲಿ ಬೆರೆಸ್ಕೊಂಡು ಬಂದಾಗ ಅದು ಮೊಸರಾಗಿ ವಿಕೃತವಾದ ಆಹಾರವಾಗುತ್ತೆ ಆಗಿಬಿಡುತ್ತೆ.
ಕಂಪ್ಲೀಟ್ ವಿರುದ್ಧ ಆಹಾರವಾಗತ್ತೆ ಅಲ್ಲ ಸ್ವಾಮೀಜಿ? ಹ್ಞೂ
ಬೆಳಿಗ್ಗೆ ತಿಂದರೆ ತೊಂದರೆ ಇಲ್ಲ, ಶನಿವಾರ ಬೆಳಿಗ್ಗೆ ಬಾಳೆಹಣ್ಣು ತಿಂದು ಹಾಲು ಕುಡಿ, ದೇವರು ಅಷ್ಟು ಕೆಲಸ ಮಾಡಿದ್ದಾರೆ.
ಕುಡಿದಲ್ಲೇ ಬರೀ ಬಾಳೆಹಣ್ಣು ತಿಂದರೆ
ಅದೇ ಬಾಳೆಹಣ್ಣು ಬಾಳೆಹಣ್ಣೆ ಅಲ್ಲ, ಅದು ಪಿತ್ತರಸದೊಟ್ಟಿಗೆ ಜೊತೆ ಸೇರಿ ಇದಾಗುತ್ತೆ, ವಿಕೃತಿ ಆಗಿ ಆಗುತ್ತೆ.
ಹಾಗೆ ಆಗತ್ತೆ.
ಸಾಯಂಕಾಲಕ್ಕಲ್ಲ, ಒಳ್ಳೆ ಬೆಳಿಗ್ಗೆ ಬೆಳಿಗ್ಗೆ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಬೆಳಿಗ್ಗೆ
ಒಂದಷ್ಟು ಎಷ್ಟು ಓಡಾಡಿಸುತ್ತದೆ ಬಾಳೆಹಣ್ಣು ತಿಂದಾಗಲೇ ಅದರಲ್ಲೇ ಒಂದು ರೀತಿಯ ಮಾದಕ ಇದು ಅಭಿವೃದ್ಧಿ ಆಗುತ್ತೆ, ಹುಳಿ ಮಿಶ್ರಣ ಆಗಿ ಆ ಕೂತ್ಕೊಳ್ಳೋಕ್ಕಾಗಿಲ್ಲ, ನೀವು ಸುಮ್ಮನೆ ಓಡಾಡ್ತಿರ್ತಾರೆ.
ಹ್ಞೂ ಹ್ಞೂ ಸ್ವಲ್ಪ
ಪರೀಕ್ಷೆ ಮಾಡಿ ನೋಡ್ಬೇಕು ಎರಡು ದಿವಸ ಹಾಗೆ ಪರೀಕ್ಷೆ ಮಾಡಿ ನೋಡಿ, ಕೂತ್ಕೊಳ್ಳೋಕೆ ಆಗೋದಿಲ್ಲ. ಅಲ್ಲಿ ಹೋಗೋರು ಇಲ್ಲಿ ಹೋಗೋರು ಓಡಾಡ್ತಿರುತ್ತೆ, ಅದರಲ್ಲೇ ಸರಿ ಆಗ್ಬಿಡುತ್ತೆ,
ಸರಿ, ರಾತ್ರಿ ಅದೇ ಮಲಗಬೇಕು, ಮಲಗಕ್ಕೆ ಬಿಡಲ್ಲ, ಎದ್ದೇಳ ಎದ್ದು ಓಡಾಡಕ್ಕಾಗಲ್ಲ, ಅಸಿಡಿಟಿ ಜಾಸ್ತಿ.
ಹ್ಞೂ ಬಿಡುದಿಲ್ಲ.
ಶೌನಕರು ಇದನ್ನು ಕಡೆಗೆ ಒಂದು ಫಲಶ್ರುತಿ ಹೇಳಿ ಮುಗಿಸ್ತಾರೆ. ಆ ಫಲಶ್ರುತಿನಲ್ಲಿ ಒಂದು ಎರಡು ವಿಚಾರ ಇದೆ. ಇದು ಸಾಮಾನ್ಯವಾಗಿ ಗೊತ್ತಿರೋ ವಿಚಾರವಾದರೂ ದ್ವೇಷ ವಿಮುಕ್ತರ ಆದದ್ದರಿಂದ ದೇವತೆಗಳು ದೇವತ್ವ ಎಂಬ ಐಶ್ವರ್ಯವನ್ನು ಪಡೆದರು ಅಂತ ಒಂದು ಮಾತು ಹೇಳಿದ್ದಾರೆ. ರಾಗದ್ವೇಷ ವಿನಿರ್ಮುಕ್ತ ಐಶ್ವರ್ಯಂ ದೇವತಾಗಣ.
ಅಲ್ವಾ ಅದೇ? ಆಮೇಲೆ ದ್ಯೌಹು ಪಿತಾ ಪೃಥಿವಿ ಮಾತಾ, ಇವೆರಡು ಶಬ್ದಕ್ಕೂ ಸ್ವಲ್ಪ ಇದು ಬೇಕಾಗುತ್ತೆ. ಇದು ಶ್ರುತಿವಾಕ್ಯ. ಪಿತೃಮಾತೃ ಸ್ವರೂಪವಾದ ಭೂಮಿಯನ್ನು ಮತ್ತು ಸ್ವರ್ಗವನ್ನು ಯುದ್ಧದಿಂದಲೂ ಯಜ್ಞಯಾಗಾದಿಗಳಿಂದಲೂ ನೀನು ಸಾಧಿಸಿರುವೆ ಅಂತ ಯುಧಿಷ್ಠಿರನ್ ಕೇಳ್ತಾ ಇದ್ದಾಳೆ.
ಹ್ಞೂ
ಇಷ್ಟೊತ್ತಿಗೆ ಆಲ್ರೆಡಿ ಅಷ್ಟು ಸಾಧನೆ ಮಾಡಿಬಿಟ್ಟಿದ್ದ ಯುಧಿಷ್ಠಿರ ಅನ್ನೋದು ನಂಗೊಂದು ಬಂತು ಅವಾಗ.
ಅಲ್ಲ, ಅದು ಅವ್ರು ಆರೋಪಿಸಿದ್ದೇ ತಪ್ಪು, ಆರೋಪಿಸಿದ್ದೇ ತಪ್ಪು.
ಹೌದಾ?
ಮತ್ತು ಅವರಿಗೆ ಅದರದ್ದು ಸ್ಪಷ್ಟತೆ ಇಲ್ಲ. ರಾಗದ್ವೇಷ ವಿಮುಕ್ತನಾದವರು ದೇವತೆಗಳಾಗೋದಲ್ಲ. ಹಾಗಿದ್ರೆ ಹಾಗೆ ದೇವತೆಗಳಿಗೆ ಆ ಇದು ಬಂತು, ಅವ ಹಾಗೆ ಮಾಡ್ದ ಹೀಗೆ ಮಾಡ್ದ ಏನೇನು ಆರೋಪ ಹಾಕ್ತಾರೆ ಅದಕ್ಕೆ
ಹ್ಞೂ ರಾಗದ್ವೇಷ ಇರಲೇಬಾರ್ದು ಅವ್ರಿಗೆ.
ಹ್ಮ್
ರಾಗದ್ವೇಷ ಇರಬಾರ್ದು. ದೇವೇಂದ್ರನ್ಗೆ ಬರೀ ರಾಗವೇ ಇದೆ ಕಾಣುತ್ತೆ.
ದೇವ ಹೆಚ್ಚು ಯುದ್ಧ ಮಾಡಿದ್ದು ದೇವತೆಗಳು ರಾಕ್ಷಸರು.
ಹ್ಮ್ ಹ್ಮ್.
ರಾಗದ್ವೇಷ ಇಲ್ಲದೆ ಯುದ್ಧ ಆಗುತ್ತಾ? ಇಲ್ಲ ತಾನೆ. ಅದೇ ಎಲ್ಲ ಪ್ರಕ್ಷೇಪವೇ ಅದು. ಯಾವ ಒಂದು ಪಶು ವೈಜ್ಞಾನಿಕ ಸತ್ಯ ಅಂತ ಹೇಳ್ತಕ್ಕಂಥ.